ಸಂಚಾರಿ ಚಾಲಕನ ಒಂದು ಚಿಕ್ಕದಾದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಂಚಾರಿ ಪಯಣದಲ್ಲಿ ನಮ್ಮೊಂದಿಗೆ ನೀವು ಜೊತೆಯಾಗಿ ನಿಲ್ಲಿ. ನಿಮ್ಮ ಕತೆಗಳನ್ನು.
ಹಾಯ್, ಹಲೋ, ನಮಸ್ತೆ ನಮ್ಮ ಕನ್ನಡಿಗರೇ, ಎಲ್ಲರಿಗೂ ಬೆಳಗಿನ ಶುಭೋದಯ. ಇದು ನಮ್ಮ ತುಮಕೂರು ಮಂಡಿಪೇಟೆಯ ವಾಹನ ಸಂಚಾ ಸಂಚಾರಿಕೆ ನಾವು ಒಂದು ಚಿಕ್ಕದು ವ್ಲಾಗ್ ಮಾಡಿ ಮಾಡ್ತಾಯಿದ್ದೀವಿ. ನಮ್ಮ ಮಂಡಿಪೇಟೆಯ ಎಲ್ಲ ವೀಕ್ಷಕರಿಗೆ, ನಮ್ಮ ಕಾರ್ಯಕರ್ತರಿಗೆ ನಾವು ಎಲ್ಲ ನಾವು ಮತ್ತು ಗಂಗಣ್ಣ ಅವರು ವಾಹನ ಒಂದು ಒಂದು ಚಿಕ್ಕದು ರ್ಯಾಲಿಯನ್ನು ನಾವು ಮತ್ತು ನಮ್ಮ ಚಾಲಕರ ಸಂಘಗಳನ್ನು ತುಮಕೂರಲ್ಲಿ ರ್ಯಾಲಿಯನ್ನು ತೆಗೆಯಲು ಹಮ್ಮಿಕೊಂಡಿದ್ದೇವೆ.
ಹಮ್ಮಿಕೊಂಡಿದ್ದೇವೆ.
ಅದಕ್ಕೋಸ್ಕರ ನಮ್ಮ ಎಲ್ಲ ಮಿತ್ರರು ಹಿಂದೆಯಲ್ಲಿ ಭಾಗದಲ್ಲಿ ಬರ್ತಾ ಇದ್ದಾರೆ.
ಸಾಲಾಗಿ
ಎಲ್ಲ ಎಲ್ಲ ವೀಕ್ಷಕರಿಸಿ
ಸಹಕಾರ ನೀಡಿದ್ದಾರೆ
ನಾವು ಮತ್ತು ನಮ್ಮ ಸಂಘದ ಗಂಗಣ್ಣನವರು ಜೊತೆಯಾಗಿದ್ದಾರೆ.
ಸದಸ್ಯರು ಸದಸ್ಯರೆಲ್ಲ.
ಇದು ಮಂಡಿಪೇಟೆಯ ಬಾಲನಕಟ್ಟಿ ಏರಿಯಾ ಸ್ಟ್ಯಾಂಡ್ನಲ್ಲಿ ನಾವು ಎಲ್ಲ ವಾಹನಗಳನ್ನು ಎಲ್ಲ ಒಕ್ಕೂಟಾಗಿ ಸೇರಿ ಇಲ್ಲಿನ ನಮ್ಮಲ್ಲಿ ಯಾವುದೂ ಜಾತಿ ಭೇದ ಇಲ್ಲದೆ ಯಾರನ್ನ ಇಲ್ಲಿ ಎಲ್ಲ ಜೊತೆಯಾಗಿರ್ತೀವಿ.
ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲ ಒಗ್ಗಟ್ಟಾಗಿರ್ತೀವಿ.
ಎಲ್ಲ ಹಬ್ಬವನ್ನು ಈ ಥರನೇ ಆಚರಿಸ್ತೀವಿ. ಇದು ಕನ್ನಡ ರಾಜ್ಯೋತ್ಸವದ, ಇದು ಕರ್ನಾಟಕದ ನಾಡಿನ ಹಬ್ಬ ಕನ್ನಡ ರಾಜ್ಯೋತ್ಸವವನ್ನು ನಾವು ಒಂದು ಆಚರಿಸ್ತಾ ಇದ್ದೀವಿ.
ನಾಡಿ
ಇವರು ನಮ್ಮ ಗಂಗಣ್ಣನವರು.
ಗಂಗಾ
ಈಗ ನಾವು ನಮ್ಮ ಸ್ಟ್ಯಾಂಡ್ ಕಡೆಯಿಂದ ರ್ಯಾಲಿಯನ್ನು ತೆಗಿತಾ ಇದ್ದೀವಿ. ನೋಡ್ತಿದ್ದೀರಾ ನೀವು, ಹಿಂದೆಗಡೆ ಒಂದು ಸಾಲಾಗಿ ಗಾಡಿಗಳನ್ನು ನಿಂತಿದ್ದಾವೆ.
ಸಾಲಾಗಿ
ಇದು ನಮ್ಮ ನಮ್ಮ ಎಲ್ಲ ಸದಸ್ಯರು, ಚಾಲಕರು ಮತ್ತು ಎಲ್ಲ ವಾಹನಗಳು ಎಲ್ಲ ಜೊತೆಯಾಗಿ ಒಂದಾಗಿ ಹೋಗ್ತಾ ಇದ್ದೀವಿ.
ಎಲ್ಲ ಸದಸ್ಯರು, ಚಾಲಕರು ಒಂದಾಗಿ
ನೋಡ್ತಾ ಇದ್ದೀರಾ ನೀವು ವೀಕ್ಷಕರೇ. ನೋಡಿ, ಇದು ನಮ್ಮ ಮಂಡಿಪೇಟೆನ ಮೇನ್ ರೋಡ್. ನೀವು ತುಮಕೂರಲ್ಲಿ ಇರೋರು ಈ ರೋಡ್ ನೋಡ್ತಿ ನೋಡಿದ್ದೀರಾ ಅನಿಸ್ತೀನಿ. ನೋಡಿಲ್ದವರು ಒಂದು ರೋಡ್ ಈ ಕಡೆ ಬಂದು ಹೋಗಿ ತುಮಕೂರಿಗೆ ಬಂದರೆ ಎಲ್ಲ ವರ್ಷ ಪೂರ್ತಿ ಇಲ್ಲೇ ಇಲ್ಲಿ ಈ ಥರನೇ ಇಲ್ಲೇ ನಿಂತ್ಕೊಳ್ಳೋದು. ನಾವೆಲ್ಲ
ಎಲ್ಲ ಜೊತೆಯಾಗೇ ಇರ್ತೀವಿ ನಾವೆಲ್ಲ.
ಎಲ್ಲ ಜೊತೆಯಾಗಿ ಇರ್ತೀವಿ. ಯಾವುದನ ಇರಲಿ ಹಬ್ಬ ಎಲ್ಲ ಜೊತೆಯಾಗಿ ಮಾಡ್ತೀವಿ. ನೋಡಿ, ಹಿಂಗೆ ಸಾಲಾಗಿ ನಾವು ಹೋಗ್ತಾ ಇದ್ದೀವಿ.
ನಮ್ಮ ನಮ್ಮ ಇಡೀ ಕರ್ನಾಟಕದಲ್ಲಿ ನಾವೆಲ್ಲ ಒಂದಾಗಿರೋ ಥರ ಇನ್ನೆಲ್ಲೂ ಇಲ್ಲ ಹೊಂದಾಣಿಕೆ. ಆ ಥರ ಹೊಂದಾಣಿಕೆಯಲ್ಲಿ ಇರಬೇಕು. ಇಡೀ ದೇಶನೇ ಮೆಚ್ಚಬೇಕು ನಮ್ಮ ಕನ್ನಡ ರಾಜ್ಯೋತ್ಸವನ, ಇಡೀ ದೇಶ ಮೆಚ್ಚಬೇಕು. ಆ ಥರ ನಾವೆಲ್ಲ ಸೇರಿ ಜೊತೆ ಸೇರಿ ಎಲ್ಲರೂ ಒಗ್ಗಟ್ಟಾಗಿ ಒಕ್ಕೂಟದ ಎಲ್ಲ ಸೇರಿ ನಾವು ಯಾವುದೇ ಒಂದು ಚಾಲಕ ಆದರೂ ವಾಹನ ಚಾಲಕ ಚಾಲಕ ಅಂದರೆ ಸಾರಥಿ. ಆ ಸಾರಥಿ ಎಲ್ಲ ಜೊತೆ ಸೇರಿ ಮಾಡಿದಾಗ ಆ ಹಬ್ಬ ಅನ್ನೋದೇ ಒಂದು ನಾಡಿನ ಹಬ್ಬ ಇದು. ಈ ಹಬ್ಬಕ್ಕೆ ಎಲ್ಲರೂ ಯಾವುದೇ ರೀತಿಯ ತಂಟೆ ತಕರಾರು ಇಲ್ದಲೆ ಅಚ್ಚುಮೆಚ್ಚಾಗಿ ನಡೆಸ್ಕೊಟ್ಟವ್ರು ಅಷ್ಟು ಜನಕ್ಕೂ, ಎಲ್ಲ ಚಾಲಕರಿಗೂ ಮತ್ತು ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದ ಎಲ್ಲರಿಗೂ. ಆಮೇಲೆ ನಮ್ಮ ಮಂಡಿಪೇಟೆ ಸ್ಟ್ಯಾಂಡಿಂದ ಒಂದು ನಾವು ಕೇಳ್ಕೊಳ್ಳೋದು ಇಷ್ಟೇ, ಅಲ್ಲಿ ನಮಗೆ ಸರಿಯಾಗಿ ಗಾಡಿ ನಿಲ್ಸೋಕ್ಕೆ ಒಂದು ನೆಲೆ ಇಲ್ಲ. ಇದು ಯಾರಾದರೂ ಕಾನೂನೊಳಗಿರೋರು, ಯಾರಾದರೂ ದೊಡ್ಡ ಅಧಿ ಅಧಿಕಾರಿಗಳು ಇವ್ರು ಯಾರಾದರೂ ನೋಡಿದ್ರೆ ಖಂಡಿತ ನಮ್ಮ ಚಾಲಕರಿಗೆ ಸಹಾಯ ಮಾಡಬೇಕು. ಸಹಾಯ ಹಸ್ತ ಇದರಲ್ಲಿ ಏನಕ್ಕೆ ಚಾಚ್ತಾ ಇದೀವಿ ಅಂತ ಹೇಳಿದ್ರೆ, ಈ ನಾಡಿನ ಹಬ್ಬದ ದಿವಸ ಏನೋ ಅವ್ರಿಗೆ ಒಂದು ಮಾನವೀಯತೆ ದೃಷ್ಟಿಯಿಂದ ಏನಾದರೂ ಅವ್ರ ಮೇಲೆ ನಮ್ಮ ಮೇಲೆ ಕರುಣೆ ಬಂದು ಒಂದು ಚಾಲಕನ ಮೇಲೆ ಬಂದು ಅಲ್ಲಿ ನಿಲ್ಸ್ಕೊಳ್ಳೋಕೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಗಾಡಿ ನೋಡಿದ್ರೆ ರೋಡಿಗೆ ಬಂದ್ಬಿಡುತ್ತೆ, ಓಡಾಟಕ್ಕೆ ಟ್ರಾಫಿಕ್ ಜಾಮ್ ಆಗುತ್ತೆ. ಆ ಟೈಮಲ್ಲಿ ನಾವು ಏನೂ ಮಾಡೋಕ್ಕಾಗದೆ ಅನೇಕ ಕಾರಣಗಳು ಗಾಡಿ ತೆಗಿಬೇಕಾಗಿದ್ರೆ, ಯಾಕಂದರೆ ಸಾಲ ಸೂಲ ಮಾಡ್ಕೊಂಡಿರ್ತೀವಿ ನಾವು ಗಾಡಿಗಳ್ನ. ಆ ಸಾಲ ಸೂಲನ ತೀರ್ಸೋಕ್ಕೂ ಸಹ ನಮ್ಮ ಕೈಲಿ ಆಗಲ್ಲ. ಯಾಕಂದರೆ ಇಲ್ಲಿ ಗಾಡಿ ನಿಲ್ಸ್ಕೊಂಡ್ರೆ ಬಾಡಿಗೆ ಬರೋದು, ಇಲ್ಲಾಂದರೆ ಬಾಡಿಗೆ ಸಿಗಲ್ಲ ನಮಗೆ. ಇದು ಯಾಕಪ್ಪ ಈ ಟೈಮಲ್ಲಿ ಮಾತಾಡ್ತಾ ಇದ್ದೀನಿ ಅಂದರೆ, ಇದೊಂದು ನಮ್ಗೆ ಒಂದು ಅವಕಾಶ. ನಮಗೆ ಈ ನಾಡಿನ ಹಬ್ಬದ ದಿವಸ ನಮ್ಮ ಕೋರಿಕೆಯನ್ನು ಇಕ್ಕಿದ್ರೆ ಯಾರಾದರೂ ಅಧಿಕಾರಿಗಳು ನೋಡಿ, ನಮ್ಮ ತುಮಕೂರು ಎಮ್ ಎಲ್ ಎ ಆಗಲಿ, ಯಾರೋ ಇನ್ನು ನಮ್ಮ ನಾಡಿನ ಸಿ ಎಮ್ ಎ ಆಗಲಿ, ಯಾರಾದ್ರು ನೋಡಿ ಏನೋ ಒಂದು ಮಾಡಬೇಕು, ಏನಾದರೂ ಒಂದು ಚಾಲಕನಿಗೆ ಸಹಾಯ ಮಾಡಬೇಕು ಅನ್ನೋದೊಂದು ಇದ್ದರೆ ಮಾನವೀಯತೆ ದೃಷ್ಟಿಯಿಂದ ನಾವೆಲ್ಲ ಕೋರ್ಕೊಳ್ಳೋದಿಷ್ಟೇ. ನಾವು ಚಾಲಕರ ಕಡೆಯಿಂದ ನಾವು ಒಂದು ಚಾಲಕ ಆಗಿ ಅಲ್ಲಿ ಒಂದು ಸ್ಟ್ಯಾಂಡಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಎಲ್ಲರ ಕುಟುಂಬನೂ ನಗ್ನಗ್ತಾ ಬಾಳುತ್ತೆ ಅನ್ನೋದಕ್ಕೆ ಅದೊಂದು ನಿಮ್ಮ ಒಂದು ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ಅದೇನೋ ಒಂದು ಚಿರಋಣಿಯಾಗಿ ಚಾಲಕ ಬದುಕ್ತಾನೆ. ಅಲ್ಲಿ ಯಾವಾಗಲೂ ಮಂಡಿಪೇಟೆ ಸ್ಟ್ಯಾಂಡಲ್ಲಿ ತುಂಬ ತೊಂದರೆ ಆಗುತ್ತೆ. ಆಮೇಲೆ ಮತ್ತೆ ಆ ರೋಡಲ್ಲಿ ಆ ಗಾಡಿ ನಿಲ್ಲಿಸೋ ಹಿಂಭಾಗದಲ್ಲಿ ಆ ಗೋಡೆ ಏನಿದೆಯೋ ಅಲ್ಲಂತೂ ಅಧ್ವಾನ ಮಾಡ್ಬಿಡ್ತೈತೆ ಪಬ್ ಪಬ್ಲಿಕಲ್ಲಿ ತುಂಬ ಅಧ್ವಾನ. ಆ ಗಲೀಜು ಅದೆಲ್ಲ ಗಾಡಿ ನಿಂತಿದ್ದಾಗ ಯಾರೂ ಆ ಕಡೆ ಏನು ಗಲೀಜು ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ನೈಟಲ್ಲಿ ಗಾಡಿ ತೆಗ್ದಿದ್ಮೇಲೆ ತುಂಬ ಗಲೀಜು ಮಾಡ್ತಾರೆ ನೋಡಿ. ಅದು ಶುದ್ಧವಾಗಿದೆ, ಅದೇ ಥರ ನಮ್ಮ ಚಾಲಕರೆಲ್ಲ ಕ್ಲೀನ್ ಮಾಡಿ ಇಕ್ಕಿದ್ದಾರೆ ಅದನ್ನು. ಅದೇ ಥರ ಇರೋಕ್ಕೆ ಖುಷಿ ಪಡಿ, ಅದೇ ಥರ ಇಕ್ಕೊಳ್ಳೋಕ್ಕೂ ಆಸೆ ಪಡ್ತೀವಿ ನಾವು. ಯಾರೂ ಸಹ ಓಡಾಡೋರು ಖಂಡಿತ ಆ ಕಡೆ ಏನು ಗಲೀಜು ಮಾಡಬೇಡಿ. ಯಾಕಂದರೆ ಎಲ್ಲರಿಗೂ ಫ್ಯಾಮಿಲಿ ಇದೆ, ಅವ್ರಿಗೂ ಕಾಯಿಲೆ ಕಸ ಬರುತ್ತೆ, ಅವ್ರಿಗೂ ತುಂಬಿದ ಕುಟುಂಬ ಇದೆ. ನೋಡಿ, ಒಂದು ಚಾಲಕ ಅಂದರೆ ನಮ್ಮ ದೇಶದ ಬೆನ್ನೆಲುಬು ಇದ್ದಂಗೆ. ಆ ಬೆನ್ನೆಲುಬಿಗೆ ಏನಾದರೂ ಆದರೆ ಇನ್ನು ದೇಶ ಇನ್ನೆಲ್ಲಿಂದ ಉದ್ಧಾರ ಆಗುತ್ತೆ ಹೇಳಿ ನೀವೇ ಯೋಚನೆ ಮಾಡಿ. ಯಾವುದೇ ಒಂದು ಚಾಲಕ ಇಲ್ಲ ಅಂದರೆ ಯಾವುದೇ ವಹಿವಾಟುಗಳು ನಡೆಯಲ್ಲ. ಡ್ರೈವರ್ ಅನ್ನೋದು ನಮ್ಮ ದೇಶದ ಬೆನ್ನೆಲುಬು. ಹೆಂಗೆ ರೈತ ಬೆನ್ನೆಲುಬಾಗಿ, ಹೆಂಗೆ ಮಿಲ್ಟ್ರಿ ಬೆನ್ನೆಲುಬಾಗೈತೋ, ನಮ್ಮ ದೇಶದ ಬೆನ್ನೆಲುಬು ಡ್ರೈವರ್. ಪ್ರತಿಯೊಂದಕ್ಕೂ ಡ್ರೈವರ್ ಬೇಕೇ ಬೇಕು ನೋಡಿ. ಯಾವುದೇ ಆಟೋಗೆ ಆಗಲಿ, ಒಂದು ಟೂ ವೀಲರ್ಗೂ ಡ್ರೈವರ್ ಸಮಾನ ತಾನೆ. ಅದು ಒಂದು ಗಾಡಿ ಓಡ್ಸೋಕೆ ಬಂದರೆ ತಾನೇ ಆತ ಗಾಡಿ ಓಡಿಸೋದು. ಆ ಥರ ಯಾವತ್ತೇ ವಾಹನ ಚಾಲಕರಿಗೆ ಅಪಾರವಾದ ಗೌರವ ಇದೆ, ಅದೇ ಗೌರವ ಕೊಡಿ. ಅಲ್ಲಿ ಕ್ಲೀನ್ ಮಾಡಿರೋದು ಅದೇ ಥರ ಇಕ್ಕಳಕ್ಕೆ ಆಸೆ ಪಡ್ತೀವಿ. ಅದೇ ಥರ ನೀವು ಪಬ್ಲಿಕಲ್ಲಿರೋರು ನೀವು ಸಹಕರಿಸಿದ್ರೆ ಮಾತ್ರ ಅದು ಸಾಧ್ಯ.
ನೀವೇನಾದ್ರು ಸಹಕರಿಸ್ತಿಲ್ಲ ಅಂದರೆ ಖಂಡಿತ ಅದು ಸಾಧ್ಯ ಆಗಲ್ಲ. ಯಾಕಂದರೆ ಅವರು ಆ ಕೈಯಲ್ಲಿ ಮುಟ್ಟಿ ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾರೆ. ಇವತ್ತು ಬಾವುಟ ಅಲ್ಲಿ ಕಟ್ಟವ್ರೆ ಅಂತ ಹೇಳಿದ್ರೆ ಅವ್ರಿಗೆ ಅದೆಷ್ಟು ನೋವಾಗಿರೋಣ, ಅವ್ರಿಗೆ ಅದು ಎಷ್ಟು ತೊಂದರೆ ಆಗಿರೋಣ, ಆದರೂ ಆ ನೋವೆಲ್ಲ ಸಹಿಸ್ಕೊಂಡು ನಮ್ಮ ನಾಡಿನ ಹಬ್ಬನ ಹೊಂಬ ಹೊಂದ್ಕೊಳ್ಳಬೇಕು, ನಮ್ಮ ಚಾಲಕರೆಲ್ಲ ಒಂದಾಗಿರಬೇಕು ಅಂತ ಆಸೆಪಟ್ಟು ಅವರೆಲ್ಲ ಅದನ್ನು ಕ್ಲೀನ್ ಮಾಡಿದ್ದಾರೆ. ಅಷ್ಟು ಜನ ಚಾಲಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದ. ಅಷ್ಟು ಜನ ಕ್ಲೀನ್ ಮಾಡಿರೋದಕ್ಕೆ. ಅದನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡೋಕೆ ಎರಡು ಕಣ್ಣು ಸಾಲದು. ಅಲ್ಲಿ ನಿಂತ್ಕೊಂಡು ನೀವು ನೋಡಬೇಕು. ಪ್ರತಿಯೊಂದು ವೀಡಿಯೋನೂ ಅಪ್ಡೇಟ್ ಇದೆ ಇದರಲ್ಲಿ. ಯಾರಾದರೂ ನೋಡ್ತಾ ಇರೋ ಖಂಡಿತ ಇದನ್ನು ನೋಡಿ ಒಂದು ಸತಿ ನೋಡ್ಬಿಟ್ಟು ನಿಮ್ಮ ಮನ್ಸಿಗಳನ್ನ ತಿಳಿಸಿ. ನಾವು ಅದನ್ನು ಸರಿ ಸಣ್ಣ ಪುಟ್ಟ ತಪ್ಪಿದರೆ ಸರಿಯಾಗಿ ತಿದ್ಕೊಳ್ಳೋಕೆ ಪ್ರಯತ್ನ ಆದರೂ ಪಡ್ತೀವಿ. ನಮ್ಮ ಕಡೆಯಿಂದ ನಾವು ಯಾವುದೇ ರೀತಿ ತಪ್ಪು ಸಹಜ ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಯಾಕಂದರೆ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಲ್ಲಿ ಅಷ್ಟು ಅಧ್ವಾನ ಆಯಿತು. ಅದು ಮುಂಚೆ ನೋಡ್ಬಿಟ್ಟಿದ್ರೆ ಥೋ ಅಲ್ಲಿ ಕಾಲು ಇಕ್ಕಕ್ಕಲ್ಲ, ಅಲ್ಲಿ ನೋಡೋಕ್ಕೂ ಸಹ ತಲೆ ಎತ್ತಿ ಆಗ್ತಿರ್ಲಿಲ್ಲ. ಇವಾಗ ಅಷ್ಟು ಕ್ಲೀನ್ ಮಾಡಿದ್ದಾರೆ. ಆ ಬಾವುಟ ಎಲ್ಲ ಕಟ್ಟಿ ಬ್ಯಾನರ್ಗಳೆಲ್ಲ ಹಾಕಿ ಆ ಡ್ರೈವರ್ಗಳೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ. ಅಲ್ಲಿ ಆ ವಾಸನೆಯಲ್ಲಿ ನಿಂತ್ಕೊಂಡು ನೀವೆಲ್ಲ ತಿರ್ಗಾಡಿರ್ತೀರ, ನಿಮ್ಗೆ ಗೊತ್ತಿರುತ್ತೆ, ನಿಮಗೆ ನಿಮ್ಗೆ ಗೊತ್ತಿಲ್ದಲ್ಲೇ ಏನಿರಲ್ಲ, ನಿಮಗೂ ಗೊತ್ತಿರುತ್ತೆ. ಗೊತ್ತಿಲ್ದಲ್ಲೇ ಯಾರಿಗೂ ಏನೂ ಸಾಧ್ಯ ಇಲ್ಲ. ಅಲ್ಲಿ ಶುದ್ಧವಾಗಿದ್ದರೆ ನಾಲ್ಕು ಜನ ತಿರ್ಗಾಡೋ ಜಾಗದಲ್ಲಿ ಗಾಡಿಗಳು ನಿಲ್ಸ್ಕೊಳ್ಳೋಕೆ ಸೌಕರ್ಯ ಆಗಿರುತ್ತೆ. ಆಮೇಲೆ ಅಲ್ಲಿ ನೋಡ್ಕೊಂಡು ಇರೋಕ್ಕೆ ಆಗಲ್ಲ ಎಲ್ಲ ಟೈಮು ಡ್ರೈವರ್ಗಳು. ಯಾಕಂದರೆ ಬಾಡಿಗೆ ಬಂದಿದ ತಕ್ಷಣ ಬಾಡಿಗೆ ಹೋಗ್ತಾರೆ, ಅಲ್ಲಿ ಹಿಂದೆ ಬರ್ತೀರಾ, ನಿಂತ್ಕೊಂಡು ಅಲ್ಲೇ ಗಲೀಜು ಮಾಡ್ತೀರಾ. ಅದು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಅದೇ ಥರ ಮಾಡ್ಕೊಂಡ್ರೆ ನೀವು ಬದುಕಕ್ಕೆ ಸಾಧ್ಯನಾ? ನೀವು ಒಂದು ಸತಿ ಯೋಚನೆ ಮಾಡಿ ನೋಡಿ. ಯಾಕಂದರೆ ಈ ಪಬ್ಲಿಕ್ಕಿಗೆ ಹೇಳ್ತಾರೆ ನಾನು, ತುಮಕೂರು ಮಂಡಿಪೇಟೆ ಬಾಳಂಕಟ್ಟೆ ಮೇಲಿರೋ ಗೋಡೆನ ಆ ಪಕ್ಕದಲ್ಲೇ ಬಾತ್ರೂಮ್ ಇದೆ, ಶೌಚಾಲಯ ಇದೆ, ಆ ಶೌಚಾಲಯನ ನೀವು ಯೂಸ್ ಮಾಡ್ಕೋಬೋದು. ಅದನ್ನು ಬಿಟ್ಬಿಟ್ಟು ಗಾಡಿ ಮರೆಯಾಗೈತೆ ಫ್ರೀಯಾಗಿ ಹೋಗ್ಬೋದು ಅಂತ ಎಲ್ಲೋ ಕಳೀತೀರ ಸ್ವಾಮಿ. ಒಂದು ರೂಪಾಯಿ ಎರಡು ರೂಪಾಯಿ ಎಷ್ಟೋ ಕಳೆದಾಕ್ಬಿಡ್ತೀರ ನೀವು. ಅದ್ಯಾವುದು ದೊಡ್ಡದಲ್ಲ. ಅದನ್ನು ಅವರು ಒಂದು ರೂಪಾಯಿ ಎರಡು ರೂಪಾಯಿ ಏನಕ್ಕೆ ಇಸ್ಕೊಂತಾರೆ? ಅಲ್ಲಿ ಕ್ಲೀನ್ ಮಾಡೋಕ್ಕೋಸ್ಕರ ಇಸ್ಕೊಂತಾರೆ, ಅಲ್ಲಿ ಅವ್ರು ಬದುಕೋಕ್ಕೋಸ್ಕರ ಇಸ್ಕೊಂತಾರೆ. ಅದನ್ನು ಕಟ್ಟಿರೋ ಗೌರ್ಮೆಂಟ್ಗೋಸ್ಕರ ಹೋಗುತ್ತೆ ದುಡ್ಡು, ಆತನಿಗೆ ಸಂಬಳ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ರೂಪಾಯಿ ಎರಡು ರೂಪಾಯಿ ಇಸ್ಕೊಂತಾರೆ ಹೊರ್ತು ನೀವು ಅದು ಒಂದು ರೂಪಾಯಿ ಎರಡು ರೂಪಾಯಿ ಇಸ್ಕೊಳ್ಳೋಕೆ ಉಳ್ಸ್ಕೊಳ್ಳೋಕ್ಕೋಸ್ಕರ ನೀವು ಬಂದೇ ಅಲ್ಲಿ ಗಾಡಿಗಳು ಹಿಂದೆಗಡೆ ಗಲೀಜು ಮಾಡಿದ್ರೆ ಯಾ ನ್ಯಾಯ ಅಂತ ನಿಮ್ಮ ಮನ್ಸಾಕ್ಷಿ ನೀವೇ ಕೇಳ್ಕೊಳ್ಳಿ ಒಂದು ಸತಿ, ಅದು ಅರ್ಥ ಆಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ನಮಗೂ ನೋವಾಗುತ್ತೆ. ಯಾಕಂದರೆ ಡ್ರೈವರ್ಗಳು ಬೆಳಗ್ಗೆ ಎದ್ದು ಬಂದಿದ್ದ ತಕ್ಷಣ ದೇವರ ಸೇವನೆ ಅಂತ ಬಂದಿರ್ತಾರೆ ಸ್ಟ್ಯಾಂಡಿಗೆ, ಯಾವ್ದಾರು ಒಂದು ಬಾಡಿಗೆ ಸಿಗುತ್ತಾ ಅಂತ. ಆ ವಾಸನೆ ಕುಡ್ಕೊಂಡು ಮನೆಗೆ ಹೋದರೆ ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ. ಯಾಕಂದರೆ ಡ್ರೈವರ್ಗಳಿಗೇನು ಫ್ಯಾಮಿಲಿ ಇರಲ್ವಾ, ಗಾಡಿಯವ್ರಿಗೆ ಓನರ್ಗಳಿಗೇನು ಈ ಕಷ್ಟ ಸುಖ ಇರಲ್ವಾ? ನೀವು ಅರ್ಥ ಮಾಡಿ ಆ ನೀವು ಮಾಡೋದನ್ನ ಆ ವಾಸನೆಯಿಂದ ಎಷ್ಟು ಕಿಡಿ ಹುಳಗಳು ಇದು ಬಂದು ಮೈ ದೇಹದಲ್ಲಿ ಪ್ರಾಬ್ಲಮ್ ಆಗುತ್ತೆ. ನೀವು ಎಷ್ಟು ನೋಡಿ, ನಾವಿಲ್ಲಿ ದುಡಿಯೋದನ್ನ ತಗೊಂಡೋಗಿ ಡಾಕ್ಟ್ರಿಗೆ ಇಕ್ಬೇಕಾ? ಇವಾಗಲೇ ನಾವು ಈ ಕಡೆ ಕಂತು ಕಟ್ಟೋಕ್ಕಾಗ್ದಲ್ಲೇ ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡ್ಕೊಂಡು ಕಂತು ಕಟ್ತೀವಿ. ಅದ್ರಲ್ಲಿ ಬೇರೆ ನಮ್ಮ ಕಾಯಿಲೆ ಕಸ ಬಂದರೆ ನಮ್ಮ ಗಾಡಿಗಳ್ಗೆ ಉಳ್ಸ್ಕೊಳ್ಳೋಣ, ಇಲ್ಲ ನಾವು ಶಾಪ್ಗೆ ಹೋಗೋಣ, ಇಲ್ಲ ಬ್ಯಾಂಕ್ವ್ರಿಗೆ ಉತ್ತರ ಹೇಳೋಣ, ಇಲ್ಲ ಫ್ಯಾಮಿಲಿನ ಸೇಫಾಗಿ ನೋಡ್ಕೊಳ್ಳೋಣ.
ಎಷ್ಟು ತೊಂದರೆಯಲ್ಲಿ ಒಂದು ಚಾಲಕ ಬದುಕ್ತಾನೆ ಅಂತ ಹೇಳಿದ್ರೆ ತುಂಬ ಕಠಿಣವಾಗಿ ಬದುಕ್ತಾನೆ. ಆ ಚಾಲಕನಿಗೆ ಸಹಕಾರ ನೀಡಬೇಕು. ಈ ಹಬ್ಬದ ದಿವಸದಲ್ಲಿ ನಾನು ಈ ಮಾತಾಡೋಕ್ಕೆ ನನ್ಗೆ ತುಂಬ ಖುಷಿ ಆಗುತ್ತೆ. ನನಗಂತೂ ಮಂಡಿಪೇಟೆ ಸ್ಟ್ಯಾಂಡಲ್ಲಿ ಇಷ್ಟೊಂದು ಗಾಡಿಗಳೆಲ್ಲ ಒಗ್ಗಟ್ಟಾಗಿರೋದು ನನಗಂತೂ ಅಪಾರವಾದ ಖುಷಿ ಇದೆ. ಈ ಮಾತಿಂದ ನಿಮ್ಗೇನಾದರೂ ಬೇಜಾರು ಅನಿಸಿದರೆ ಕ್ಷಮೆ ಇರಲಿ. ಕೇಳೋ ವಿಡಿಯೋ ಯಾರ್ಯಾರು ಕೇಳ್ತಾ ಇರ್ರಿ, ಈ ವಿಡಿಯೋದಲ್ಲಿ ವಾಯ್ಸ್ ಬಂದಿರೋದು ನಂದೇನೆ. ಆದರೆ ಏನಾದರೂ ಇದ್ರಲ್ಲಿ ಪ್ರಾಬ್ಲಮ್ ಇದ್ದರೆ ಕ್ಷಮೆ ಇರಲಿ, ಕ್ಷಮೆ ಇರಲಿ.